ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು KK news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸು ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ, ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ
ಏನು ತಾನೇ ಕೊಟ್ಟಿತು? ಯುವಕರಿಗೆ ಉದ್ಯೋಗ ಕೊಡೋ ಸರ್ಕಾರ ಏನು ತಾನೇ ಕೊಟ್ಟಿತು? ಖಾಲಿ ಇರುವ ಹುದ್ದೆಗಳನ್ನು ಈ ಕೂಡಲೇ ಭರ್ತಿ ಮಾಡಿ, ಭರ್ತಿ ಮಾಡಿ. ಉದ್ಯೋಗ ಕೊಡದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಉದ್ಯೋಗ ಕೊಡದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಬೇಕೇ ಬೇಕು. ಕನಿಷ್ಠ 5 ವರ್ಷ ಸಡಿಲಿಕೆ ಮಾಡಿ, ಸಡಿಲಿಕೆ ಮಾಡಿ. ನೇತಾಜಿ ಭಗತ್ ಸಿಂಗ್ ನಮ್ಮ ಆದರ್ಶ, ನಮ್ಮ ಆದರ್ಶ. ಬೇಕೇ ಬೇಕು. ಕೇಂದ್ರ ಮತ್ತು ರಾಜ್ಯ ಸರ್ಕಾರದಲ್ಲಿ ಖಾಲಿ ಹುದ್ದೆಗಳನ್ನು ಈ ಕೂಡಲೇ ಭರ್ತಿ ಮಾಡಿ, ಭರ್ತಿ ಮಾಡಿ. ಉದ್ಯೋಗ ಕೊಡದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಬೇಕೇ ಬೇಕು. ಯುವ ಜನರು ಗುಡುಗಿದರೆ ವಿಧಾನಸೌಧ ನಡುಗುವುದು. ಯುವ ಜನತೆ ಗುಡುಗಿದರೆ ವಿಧಾನಸೌಧ ನಡುಗುವುದು. ಬೇಕೇ ಬೇಕು. ಯುವ ಜನರೇ ಒಂದಾಗಿ. ಯುವ ಜನರೇ ಒಂದಾಗಿ. ಖಾಲಿ ಇರುವ ಹುದ್ದೆಗಳನ್ನು ಈ ಕೂಡಲೇ ಭರ್ತಿ ಮಾಡಿ, ಭರ್ತಿ ಮಾಡಿ. ದುಡಿಯುವ ಕೈಗಳಿಗೆ ಕೆಲಸ ಬೇಕು, ಕೆಲಸ ಕೊಡಿ. ದುಡಿಯುವ ಕೈಗಳಿಗೆ ಕೆಲಸ ಬೇಕು, ಕೆಲಸ ಕೊಡಿ. ಉದ್ಯೋಗ ನಮ್ಮ ಹಕ್ಕು, ನಮ್ಮ ಹಕ್ಕು. ಉದ್ಯೋಗ ಭಿಕ್ಷೆ ಅಲ್ಲ, ನಮ್ಮ ಹಕ್ಕು, ನಮ್ಮ ಹಕ್ಕು.
ಸರ್ಕಾರಕ್ಕೆ
ನುಡಿದಂತೆ ನಡೆದ ಸರ್ಕಾರಕ್ಕೆ
ಭಾರತ ಸರ್ಕಾರ ಅವರಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದು, ಶ್ರೀ ಸಿದ್ದಲಿಂಗ ಬಾಗೇವಾಡಿ ಹೋರಾಟ ಸಮಿತಿಯ ಅವರೊಂದಿಗೆ ಆಗಮಿಸಿದಂಥ ಎಲ್ಲ ವಿದ್ಯಾರ್ಥಿಗಳು ಮನವಿ ಪತ್ರವನ್ನು ಕೊಟ್ಟಿದ್ದರು. ಆ ಮನವಿ ಪತ್ರವನ್ನು
ಇದು ರಾಜ್ಯದ ಒಂದು ಮನವಿ ಬೇರೆ ಇದೆ, ಕೇಂದ್ರ ಸರ್ಕಾರ ಒಂದ್ಸಲ ಓದಿ ಬಿಡ್ತೀನಿ ಸರ್, ಓದಿ ಓದಿ.
ಫ್ರೆಂಡ್ಸ್, ಒಂದು ಪಾಯಿಂಟ್ ಕ್ಲಿಯರ್ ಅಲ್ಲಿ ಎರಡು ಮನವಿ ಪತ್ರ ಅದಾವು. ಒಂದು ರಾಜ್ಯದಲ್ಲಿ ಖಾಲಿ ಇರುವ ಎಲ್ಲಾ ಹುದ್ದೆಗಳನ್ನು ಭರ್ತಿ ಮಾಡ್ಬೇಕಂತೇಳಿ ಮುಖ್ಯಮಂತ್ರಿ ಅವರಿಗೆ. ಇನ್ನು ಕೇಂದ್ರ ಸರ್ಕಾರದಲ್ಲೂ 20 ಲಕ್ಷಕ್ಕಿಂತ ಹೆಚ್ಚು ಹುದ್ದೆಗಳು ಖಾಲಿ ಅದಾವು, ಅವು ಭರ್ತಿ ಮಾಡ್ಬೇಕಂತ ಪ್ರಧಾನಮಂತ್ರಿ ಅವರಿಗೆ. ಎರಡು ಮನವಿ ಪತ್ರ ಬೇರೆ ಬೇರೆ ಅದಾವು.
ಫ್ರೆಂಡ್ಸ್, ಓದ್ತೀನಿ ಕೇಳ್ರಿ. ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿ, ವಿಜಯಪುರ ಜಿಲ್ಲಾ ಸಮಿತಿಗೆ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಜಯಪುರ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಪತ್ರ. ಮಾನ್ಯರೇ, ವಿಷಯ ಬಂದು ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ಕೂಡಲೇ ಭರ್ತಿ ಮಾಡಲು ಆಗ್ರಹಿಸಿ. ಎಲ್ಲ ಬೇಡಿಕೆಗಳೇನೆಂದರೆ, ನೇಮಕಾತಿ ಪ್ರಕ್ರಿಯೆಯನ್ನು ಚುರುಕುಗೊಳಿಸಿ ಮತ್ತು 2025ರೊಳಗೆ ಸರ್ಕಾರಿ ಕ್ಷೇತ್ರಗಳಲ್ಲಿ ಖಾಲಿ ಇರುವ ಎಲ್ಲ ಹುದ್ದೆಗಳನ್ನು ಭರ್ತಿ ಮಾಡಿ. ಕನಿಷ್ಠ ವಯೋಮಿತಿಯನ್ನು 5 ವರ್ಷಗಳವರೆಗೆ ಸಡಿಲಿಕೆ ಮಾಡಿ, ಎರಡನೇ ಬೇಡಿಕೆ. ಮೂರನೇದು, ರಾಜ್ಯ ಸರ್ಕಾರದಿಂದ ತಡೆ ಹಿಡಿದ ಎಲ್ಲ ನೇಮಕಾತಿ ಪ್ರಕ್ರಿಯೆಗಳನ್ನು ಈ ಕೂಡಲೇ ಪುನರಾರಂಭಿಸಿ ಖಾಲಿ ಇರುವ ಎಲ್ಲ ಹುದ್ದೆಗಳನ್ನು ಭರ್ತಿಗೊಳಿಸಿ. ಮಕ್ಕಳಲ್ಲಿರುವ ಸೂಕ್ತ ಸೂಕ್ತ ಪ್ರತಿಭೆಯನ್ನು ಅರಳಿಸಲು ಎಲ್ಲ ಶಾಲೆಗಳಲ್ಲಿ ಸಂಗೀತ ಶಿಕ್ಷಕರು, ರಂಗ ಶಿಕ್ಷಕರು, ಚಿತ್ರಕಲಾ ಶಿಕ್ಷಕರು ಹಾಗೂ ದೈಹಿಕ ಶಿಕ್ಷಕರು ನೇಮಕ ಮಾಡಿ. ಮತ್ತು ಕೊನೆಯದಾಗಿ ಕೆಪಿಎಸ್ಸಿಯಲ್ಲಿ ನಡೆಯುವ ಭ್ರಷ್ಟಾಚಾರ ಹಾಗೂ ಅಕ್ರಮಗಳನ್ನು ತಡೆಗಟ್ಟಿ. ಈ ಬೇಡಿಕೆಗಳನ್ನು ನಾವು ಮಾನ್ಯ ಮುಖ್ಯಮಂತ್ರಿಗೆ ಮತ್ತು ಪ್ರಧಾನಮಂತ್ರಿಗಳಿಗೆ DC office ಮುಖಾಂತರ ನಾವು ಇವತ್ತು ಕಳಿಸ್ಕೊಡ್ತೇವೆ. ಧನ್ಯವಾದ.
ಇಲ್ಲ, ಅವರು
ನೋಡ್ರಪ್ಪ, ಓ ಬಗಡವ್ರ, ಬರ್ರಿ ಬೈಟ್ ಕೊಡ್ರಿ.
ಸ್ನೇಹಿತರೆ, ನಮ್ಮ
ಓ ಸಿದ್ದಲಿಂಗವ್ರೆ, ಸ್ವಲ್ಪ ಬಂದು ಬರ್ರಿ, ಕತ್ತಿ ಬರ್ದು ಸ್ವಲ್ಪ ಬೆಳಕು ಬರ್ರಿ, ಸ್ವಲ್ಪ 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 ಬೆಳಕು ಬರ್ರಿ, ಸ್ವಲ್ಪ
ಸ್ನೇಹಿತರೆ, ಇವತ್ತು ನಾವು ಸಿದ್ದೇಶ್ವರ ದೇವಸ್ಥಾನದಿಂದ ಅತ್ಯಂತ ಶಾಂತ ರೀತಿಯಿಂದ ಖಾಲಿ ಇರುವ ಎಲ್ಲಾ ಹುದ್ದೆಗಳನ್ನು ಭರ್ತಿ ಮಾಡಬೇಕು, ನೇಮಕಾತಿಯಲ್ಲಿನ ಭ್ರಷ್ಟಾಚಾರ ತಡೆಗಟ್ಟಬೇಕು, ಪಾರದರ್ಶಕತೆ ತಗೊಂಬರ್ಬೇಕು, ಟ್ರಾನ್ಸ್ಪರೆಂಟ್ ಎಕ್ಸಾಮ್ ನಡೆಸಬೇಕು, ವಯೋಮಿತಿಯನ್ನು ಸಡಿಲಿಕೆಗೊಳಿಸಬೇಕು, ಕೆಪಿಎಸ್ಸಿ ಸುಧಾರಣೆ ಆಗಬೇಕು ಅಂತ ಹೇಳಿ ಒಂದು ಓಟಾ ಕಮಿಟಿ ಶಿಫಾರಸ್ಸಿತ್ತು, ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು, ಪ್ರತಿ ವರ್ಷನೂ ಕೆಎಎಸ್ ಕಾಲ್ಫಾರ್ಮ್ ಆಗಬೇಕು ಅಂತೇಳಿ ಏನು ಹಲವಾರು ಬೇಡಿಕೆ ಇಟ್ಕೊಂಡು ಅತ್ಯಂತ ಶಾಂತ ರೀತಿಯಿಂದ ಎಲ್ಲ ರೀತಿಯಿಂದನೂ ಇವತ್ತಿನ ಪ್ರತಿಭಟನೆ ನಡಿಬಾರ್ದು ಅಂತ ಎಷ್ಟೇ ಪ್ರಯತ್ನ ಪಟ್ಟರು ಯುವಕರು ನಾವು ಈ ಅನ್ಯಾಯ ವಿರುದ್ಧ ಸಿಂಹನಾಗಿ ಗುಡುಕ್ತೇವೆ ಅಂತೇಳಿ ಸಾಬೀತುಪಡಿಸಿ ಆಗಮಿಸಿದಂತ ಎಲ್ಲ ಯುವಕರಿಗೆ ಕ್ರಾಂತಿಕಾರಿ ಶುಭಾಶಯಗಳನ್ನು ಹೇಳಿ, ಇವತ್ತ ಮಾನ್ಯ ಜಿಲ್ಲಾಧಿಕಾರಿಗಳು ಅವರು ಕೂಡ ನಮ್ಮ ನಿಮ್ಮ ಹಾಗೇನೆ ಬಡತನ, ಹಾಸ್ಟೆಲ್, ಕಾಲೇಜ್ ಎಲ್ಲವನ್ನು ಅನುಭವಿಸಿ ಒಂದು ಶೋಷಿತ ಸಮುದಾಯದ ಪ್ರತಿನಿಧಿ ಇದಾರ. ಅವರಿಗೆ ನಮ್ಮ ಉದ್ಯೋಗ ಆಕಾಂಕ್ಷಿಗಳ ಹೋರಾಟ ಸಮಿತಿಯಿಂದ ಇಲ್ಲೇ ಒಂದು ಮನವಿ ಪತ್ರ ಕೊಡ್ತೇವೆ. ಮನವಿ ಪತ್ರ ಸ್ವೀಕಾರ ಆದ್ಮೇಲೆ ಮಾನ್ಯ ಸಾಹೇಬರು ನಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ.
ಸರ್, ಈ ಕಡೆ, ಈಗ ಸಿದ್ರಿ ಅವ್ರ ಈ ಕಡೆ ನೋಡ್ರಿ.
ಸರ್, ಸಿದ್ಲಿಂಗ ಅವ್ರ ಈ ಕಡೆ ನೋಡ್ರಿ.
ಓ ಬಾಗೇವಾಡಿಯವರೇ.
ಬರ್ರಿ, ಮುಂದೆ ಬರ್ರಿ ಮೇಡಮ್, ಮುಂದೆ ಬರ್ರಿ.
ಹೇಳ್ಯಾರಲ್ಲ ಅದ ಇಡೋದಕ್ಕೆ. Sir, okay.
ಇಲ್ಲಿ ಯಾವುದೇ ಪಕ್ಷದ ವಿರುದ್ಧ ಆಗಲಿ, ಯಾವುದೇ ಜನಗಳ ವಿರುದ್ಧ ಆಗಲಿ ಅಲ್ಲ, ನಮ್ಮ ಒಂದೇ ಒಂದು ಘೋಷವಾಕ್ಯ, ಖಾಲಿ ಇರುವ ಹುದ್ದೆಗಳ ಭರ್ತಿ ಆಗಬೇಕು, ನೇಮಕಾತಿಯಲ್ಲಿ ಭ್ರಷ್ಟಾಚಾರ ತಡೆಗಟ್ಟಬೇಕು ಅನ್ನೋದು. ಸೊ ಈ ಒಂದು ಗುಣ ರೋಕ್ ಮಾಡಬೇಕಾಗಿತ್ತು, ಅಲ್ಲಿ ಧರಣಿ ಮಾಡಬೇಕಾಗಿತ್ತು. ನಿಮ್ಮ ಸಿಟ್ಟು ಆಕ್ರೋಶ ನಮಗೆ ಅರ್ಥ ಆಗ್ತದೆ. ಇವತ್ತು ಯಾವುದೇ ಪರ್ಮಿಷನ್ ಕೊಡಲಿಲ್ಲ ಅಂದ್ರೂ ಹೋರಾಟ, ಪ್ರತಿಭಟನೆ, ಚಳವಳಿ, ಮುಷ್ಕರ ಈ ದೇಶದ ಪ್ರತಿಯೊಬ್ಬ ನಾಗರಿಕನ ಹಕ್ಕು ಅನ್ನೋದು ನಾವು ಇವತ್ತು ಸಾಬೀತುಪಡಿಸ್ತೇವೆ. ಆದ್ರೆ ಸ್ನೇಹಿತರೆ, ಇದು ಈ ಯುವ ಸಮುದಾಯ ಹೆಚ್ಚಿನ ಪ್ರಮಾಣದಲ್ಲಿ ಅಲೆ ಅಲೆಯಾಗಿ ರೂಪುಗೊಂಡು ಬಹಳ ದೊಡ್ಡ ಪ್ರಮಾಣದಲ್ಲಿ ಆದಾಗ ಅವೆಲ್ಲವೂ ಈಡೇರ್ಸಕ್ ಸಾಧ್ಯ ಆಗ್ತದ. ಆದ್ರೆ ನಾವು ಇದರ ಆಳವಾಗಿ ಅರ್ಥ ಮಾಡ್ಕೋಬೇಕು. ಮತ್ತೆ ಮತ್ತೆ ನಾವು ಹೇಳುದು, ಒಂದಾಗ್ಬೇಕು, ಒಗ್ಗಟ್ಟಾಗ್ಬೇಕು. ಯಾಕೆ ಒಗ್ಗಟ್ಟಾಗ್ಬೇಕಂದ್ರೆ ಇವತ್ತು ನಮ್ಮ ಮಿಡಿಲ್ ಕ್ಲಾಸ್ ಇರ್ತಕ್ಕಂಥ ಯುವಕರಲ್ಲಿ ಒಂದು ತಪ್ಪು ಕಲ್ಪನೆ ಅದ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತದ, ಇವತ್ತ ಯುವ ಜನರು ಯಾವ ಸ್ಲೋಗನ್ ತಗೋಬೇಕಂದ್ರೆ ಜಾಬ್ ಆರ್ ಜೈಲ್. ಉದ್ಯೋಗ ಕೊಡ್ರಿ ಇಲ್ಲ ಜೈಲಿಗೆ ಹಾಕ್ರಿ, ಉದ್ಯೋಗ ಕೊಡ್ರಿ ಇಲ್ಲ ಜೈಲಿಗೆ ಹಾಕ್ರಿ. ಯಾಕೆ ಜೈಲಿಗೆ ಹಾಕ್ರಿ ಅಂತ ಕೇಳ್ತೀವಿ ಅಂದ್ರೆ, 3000 ಹೆಣ್ಣು ಮಕ್ಕಳನ್ನ ರೇಪ್ ಮಾಡಿರ್ತಕ್ಕಂಥ, ಚುನಾವಣೆ ಮಾಡಿದಂತ ಪ್ರಜ್ವಲ್ ರೇವಣ್ಣ ಒಂದ್ ದಿವಸಕ್ಕೆ 625 ರೂಪಾಯಿ ವೇತನ ಅದ.
ಇದೇ 6 ತಿಂಗಳ ಕೆಳಗಡೆ ರಷ್ಯಾ ಉಕ್ರೇನ್ ಯುದ್ಧ ನಡೆದಾಗ ಗುಜರಾತ್ನ ಯುವಕರು, ಏನ್ ಗುಜರಾತ್ ಮಾಡಲ್ ಅಂತ ಕರಿತಾರಲ್ಲ, ಗುಜರಾತ್ನ ಯುವಕರು ತಮ್ಮ ತಾಯಿ ತಂದಿನ ಸಾಕಕ್ಕಾಗದನೆ ಬದುಕು ಅತಂತ್ರ ಆದಾಗ ರಷ್ಯಾ ಉಕ್ರೇನ್ ಯುದ್ಧ ಕಾಲ್ಪಾರ್ ಮಾಡಿದ್ರು. ನಮ್ಮ ದೇಶ ಬಿಟ್ಟು ಉಕ್ರೇನ್ ಯುದ್ಧ ಭಾಗಿಯಾದ್ರು. ಕೊನೆಗೆ ಸತ್ರು. ಅವ್ರ ಡೆಡ್ ಬಾಡಿ ನಮ್ಮ ರಾಜ್ಯಕ್ಕೆ ಬಂತು. ಇದು ಏನ್ ತೋರಿಸ್ಕೊಡ್ತಾರೆ ಸ್ನೇಹಿತರೆ? ದುಡಿಯುವ ಶಕ್ತಿ ಸಾಮರ್ಥ್ಯ ಇರುವ ಯುವಕರು ಎಲ್ಲಾದ್ರೇನು ಒಂದು ಉದ್ಯೋಗ ಬೇಕು ಅಂತ ಕೇಳ್ತದಾರ. ಬದುಕು ಏನ್ ಮಾಡುದು, ನನ್ನ ತಾಯಿ ತಂದೆಗೆ ಒಂದಾದ್ರು ರೂಪಾಯಿ ಕೊಡಬೇಕು ಅಂತೇಳಿ ತಮ್ಮ ಪ್ರಾಣದ ಹಂಗ ತೊಡದಲ್ಲಿ ಯುದ್ಧಕ್ಕೆ ತೊಡಗಿದ್ರು. ಸ್ನೇಹಿತರೆ, ಒಟ್ಟಾರೆ ನಮ್ಮ ಉದ್ಯೋಗ ಆಕಾಂಕ್ಷಿಗಳ ಹೋರಾಟ ಸಮಿತಿ ಇದು ಆರಂಭದ ಹೋರಾಟ. ನಾವು ಮನಸ್ಸು ಮಾಡಿದ್ರ ಬಿಜಾಪುರ 5,000 ಯುವಕರನ್ನು ಸೇರ್ಸೇವಿ, 10,000 ಯುವಕರು ಸೇರಿಸಿ ದರ್ಬಾರ್ ಗ್ರೌಂಡ್ದಾಗ ದೊಡ್ಡ ಕಾರ್ಯಕ್ರಮವನ್ನು ಮಾಡೇವಿ. ಇದು ಸಂಖ್ಯೆ ಮುಖ್ಯ ಅಲ್ಲ, ಸರ್ಕಾರ ತರ್ತಕ್ಕಂಥ ಎಂಟಿ ಪಾಲಿಸಿ, ಜನ ವಿರೋಧಿ ನೀತಿ, ಇದನ್ನು ದಮನ ಆಗ್ಬೇಕಂದ್ರ ನಾವೆಲ್ಲ ಒಂದಾಗ್ಬೇಕು, ಒಗ್ಗಟ್ಟಾಗಬೇಕು. ಈ ದೇಶದ ಕ್ರಾಂತಿಕಾರಿಗಳು ಶಹೀದ್ ಭಗತ್ ಸಿಂಗ್, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಏನು ಕನಸುಗಳನ್ನು ಕಂಡಿದ್ರು, ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಉದ್ಯೋಗ
ಬೇಕು, ಬೇಕೇ ಬೇಕು. ಯುವಕರಿಗೆ ಕೆಲಸ ಬೇಕು, ಕೆಲಸ ಕೊಡಿ, ಕೆಲಸ ಕೊಡಿ. ಯುವಕರಿಗೆ ಭರವಸೆ ಎಲ್ಲ, ಕೆಲಸ ಬೇಕು, ಕೆಲಸ ಕೊಡಿ. ಕನಿಷ್ಠ 5 ವರ್ಷ ಸಡಿಲಿಕೆ ಮಾಡಿ, ಸಡಿಲಿಕೆ ಮಾಡಿ. ಯುವಕರಿಗೆ ಕನಿಷ್ಠ ಉದ್ಯೋಗ ಕೊಡದ ಸರ್ಕಾರ ಏನು ತಾನೇ ಕೊಟ್ಟಿದ್ದು? ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಲ್ಲಿ ಖಾಲಿ ಇರುವ ಎಲ್ಲ ಹುದ್ದೆಗಳನ್ನು ಭರ್ತಿ ಮಾಡಿ, ಭರ್ತಿ ಮಾಡಿ. ಯುವಕರಿಗೆ ಭರವಸೆ ಎಲ್ಲ, ಕೆಲಸ ಬೇಕು, ಕೆಲಸ ಕೊಡಿ.